ಸರಿ, ಡೈಲಿ ಬರಂಗೆ ಮಾಡು.
ಏನ್ ಕಾರ್ಯಕ್ರಮ ಅಂತ ಕೇಳಿದ್ವಿ.
ಡೈಲಿ ಬರೋದ.
ಇದೇನೇನೋ ಹೇಳ್ತಿರಲ್ಲ ಸರ್.
ಅಲ್ಲ, ನಿನ್ನ ಪ್ರಶ್ನಾವಳಿಗಳು ಹೆದರಿಕೆ ಆಯ್ತಾ ಅವರಿಗೆ?
ಅವರು ಜಾಸ್ತಿ ಎದುರ್ಕೊಂಡಿದ್ದಾರೆ ನಿಮ್ಗೆ ಯಾವಾಗ.
ಇವತ್ತು ನಮ್ಮ ಟೀಕೆ ಬರಬೇಕಾದ್ರೆ ಆರ್ಡರ್ ಮಾಡ್ತೀವಿ. ನೀವು ವಕ್ತಾರರು ಅಂದಮೇಲೆ ಪಾರ್ಟಿಗೆ ಆಫೀಸ್ಗೆ ಹೋಗದೆ ಇದ್ರೆ ನಾವು ಅದನ್ನು ಬರೀತೀವಿ. ಅದಕ್ಕೆ ಈಗ ಪ್ರಾಬ್ಲಮ್ ಸಾಲ್ವ್ ಆಯಿತು. ನಾನು ಕೇಳ್ದಂಗೆ ಆಯ್ತು, ನೀನು ಹೇಳ್ದಂಗೆ ಆಯ್ತು ಆಯ್ತು ಅಂತ ಕಾಣುತ್ತೆ. ನಾನು ನಾಗಮಂಗಲಕ್ಕೆ ಹೆಚ್ಚಿಗೆ ಬರೋದಿಲ್ಲ. ನಾನು ಕಾಂಗ್ರೆಸ್ ಪಾರ್ಟಿ ಸೇರಿದ ಮೇಲೆ ಬೆಂಗಳೂರಿನಲ್ಲೇ ಇದ್ದು ನಾನು ಸಕ್ರಿಯವಾಗಿರ್ಬೇಕು ರಾಜಕೀಯದಲ್ಲಿ ಅಂತ ಹೇಳಿ ಅಲ್ಲೇ ಓಡಾಡ್ಕೊಂಡು ಬೆಂಗಳೂರಿನಲ್ಲಿ ಇದ್ದೆ. ನಾನು ಚೇತನ್ ಗೌಡ, ನೀನು ಇಲ್ಲಿ ನೋಡ್ಕಪ್ಪ, ನಾವು ಕಾಂಗ್ರೆಸ್ ಸೇರಿದ್ದೀವಿ. ಚಲುವರಾಯಸ್ವಾಮಿ ಅವ್ರಿಗೂ ಸಹಿತ ನಾವು ಕಾಂಗ್ರೆಸ್ ಸೇರ್ಕೊಂಡಾಗಲೇ ಹೇಳಿದ್ದೀವಿ, ನಾವೆಲ್ಲ ನಿಮ್ಮ ಜೊತೆ ಇರ್ತೀವಿ, ನೀವು ನಮ್ಮ ಜೊತೆ ಇರಬೇಕು ಅಂತಕ್ಕಂಥ ಮಾತನ್ನು ಹೇಳಿದ್ವಿ. ನಾವೆಲ್ಲ ನಾಗಮಂಗಲ ಬೆಂಗಳೂರಿನಲ್ಲಿ ಪಾರ್ಟಿ ಸೇರಿದ್ವಿ. ಬೆಂಗಳೂರಿನಲ್ಲಿ ಎಲ್ಲರನ್ನು ಕರೆದು ಸೇರಿಸ್ಕೊಳಕ್ಕಾಗಲಿಲ್ಲ. ಬೆಂಗಳೂರಿನಲ್ಲಿ ಕಡಿಮೆ ಮುಖಂಡರುಗಳು ಬಂದಿದ್ರು. ನಾನು ಹೇಳಿದೆ ಚಲುವರಾಯಸ್ವಾಮಿ ಅವರಿಗೆ, ಒಂದು ಮೀಟಿಂಗ್ ಕರೀರಿ, ನಮ್ಮವ್ರನ್ನ ಎಲ್ಲ ಮುಖಂಡರುಗಳು ಕರಿತೀನಿ, ನನ್ನ ಮನೆತಲೇ ನನ್ನ ಆಫೀಸಲ್ಲೇ ಕರಿತೀನಿ, ನೀವೇ ಬಂದು ಯಾರ್ಯಾರು ಕರ್ಕೊಂಬಂದಿರೋ ಕರ್ಕೊಂಬಂದು ಅವ್ರಿಗೆಲ್ಲ ಕಾಂಗ್ರೆಸ್ ಬಾವುಟ ಹಾಕಿ ನಾವು ನಿಮ್ಮ ಆಫೀಸ್ಗೆ ಬಂದು ಕೂತ್ಕೊಂಡು ಅಲ್ಲೇ ಸಭೆ ಮಾಡೋಣ ಇನ್ನೊಮ್ಮೆ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಅವ್ರ ಮೀಟಿಂಗ್ ಕರಿತೀವಿ ಕರಿತೀವಿ ಅಂತೇಳಿ ಕರೆದೇ ಇಲ್ಲ ಇನ್ನೂ. ನಾನು ಅವ್ರ ಮೀಟಿಂಗ್ ಕಾಯ್ತಾ ಇದ್ದೀನಿ. ಯಾಕಂದ್ರೆ ನಾವೆಲ್ಲ ಕಾಂಗ್ರೆಸ್ ಇನ್ನ ಪಕ್ಷ ಬಿಟ್ಟು ಬೇರೆ ಕಡೆಗೆ ಹೋಗೋದಾಗ್ಲಿ ಸಪೋರ್ಟ್ ಮಾಡೋದಾಗ್ಲಿ ನಮ್ಮ ಜೀವನದಲ್ಲಿ ಇನ್ನಿಲ್ಲ. ನಾವು ಒರಿಜಿನಲ್ ಕಾಂಗ್ರೆಸ್ಸಲ್ಲೇ ಇದ್ದು ಕಾಂಗ್ರೆಸ್ ವಾಪಸ್ ಮರಳಿ ಬಂದಿದ್ದೀವಿ, ಕಾಂಗ್ರೆಸ್ಸಲ್ಲೇ ಇರ್ತೀವಿ. ಇದ್ರಲ್ಲಿ ಯಾವ ಅನುಮಾನ ಇಟ್ಕೋಬೇಕಾಗಿ. ನಾವು ಈಗ ನಮ್ಮ ಗುಂಪನ್ನು ಸಹಿತ ಇಲ್ಲಿ ನಮ್ಮ ನಂಬ್ಕೊಂಡಿರ್ತಕ್ಕಂಥವ್ರನ್ನು ಯಾರು ಕರೀತಾ ಇಲ್ಲ. ಕೆಲವ್ರನ್ನು ಮಾತ್ರ ಒಳಗಿಂದೊಳಗೆ ಅಲ್ಲಿ ಬನ್ನಿ ಇಲ್ಲಿ ಬನ್ನಿ ಅಂತ ಹೇಳ್ಬಿಟ್ಟು ಕೆಲವರು ಮುಖಂಡರುಗಳು ಅಲ್ಲಲ್ಲೇ ಕರ್ಕೊಳ್ತಕ್ಕಂಥದ್ದನ್ನ ಮಾತಾಡ್ತಕ್ಕಂಥದ್ದು ನಾವು ನೋಡಿದ್ದೀವಿ. ಅವರೆಲ್ಲ ಬಂದು ನಮಗೆ ಅಣ್ಣ ಹಿಂಗೆಲ್ಲ ಕರೀತಾರೆ, ನಾವು ಹೋಗಕ್ಕಾಗಲ್ಲ, ನೀವು ದಯವಿಟ್ಟು ನೀವು ಬಿಟ್ಬಿಟ್ಟು ಹೊಂಟೋದ್ರಿ, ನಮ್ಗೆ ಯಾರ್ಯಾರ ಪೊಲೀಸ್ಗೆ ಹೇಳ್ಬೇಕು ಅಂದ್ರಿಲ್ಲ, ತಹಸೀಲ್ದಾರ್ರಿಗೆ ಹೇಳ್ಬೇಕು ಅಂದ್ರಿಲ್ಲ, ಯಾವ್ದಾದ್ರು ಒಂದು ಸಮಸ್ಯೆ ಬಂದರು ನಮ್ಗೆ ಯಾರು ಹೇಳೋರು ಕೇಳೋರಿಲ್ಲ, ನೀವು ಬರಲೇಬೇಕು, ಇಲ್ಲದೇ ಇದ್ರೆ ನಮ್ಮ ತೀರ್ಮಾನಗಳು ನಾವು ತಗೋತೀವಿ, ದಯವಿಟ್ಟು ಅನ್ಯಥಾ ಭಾವಿಸ್ಬೇಡಿ ಅಂತ ನನಗೆ ನಮ್ಮ ಮುಖಂಡರುಗಳೆಲ್ಲ ಮನವಿ ಮಾಡಿದ್ರು. ಅದಕ್ಕೋಸ್ಕರ ಹೋದ ವಾರ ನಾನು ಸುಮ್ಮನೆ ಬಂದೆ. ಹೋದ ವಾರ ಸಹಿತ ಒಂದು 100 ಜನ ಅಲ್ಲಲ್ಲೇ ಬಂದು ನನಗೆಲ್ಲರೂ ಸಹಿತ ಮಾತಾಡಿದ್ರು. ಈ ವಾರ ಅಧಿಕೃತವಾಗಿ ಹೇಳೇ ಬಂದೆ. ಬರಬೇಕಾದ್ರೆ ನಾನು ಆ ಕಡೆಯಿಂದ ಬರಬೇಕಾದ್ರೆ ನನ್ನನ್ನು ಕಾಂಗ್ರೆಸ್ ಪಕ್ಷದ ವಕ್ತಾರನ ನನಗೆ ಕರ್ನಾಟಕ ಪ್ರದೇಶ ಸಮಿತಿ ಅಧ್ಯಕ್ಷ ಆಗಿರ್ತಕ್ಕಂಥ DK Shivakumar ಅವರು ಮತ್ತು ಉಪಮುಖ್ಯಮಂತ್ರಿ DK Shivakumar ಅವರು ನನಗೆ ಒಂದು ಹೊಸ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ.
ಮಾಧ್ಯಮದಲ್ಲಿ ನೀವು ಕೆಲಸ ಮಾಡಬೇಕು, ಪಕ್ಷದ ಪರವಾಗಿ ಸರ್ಕಾರದ ಪರವಾಗಿ ಏನೆಲ್ಲ ನಡೀತದೆ ಅದ್ರ ಬಗ್ಗೆ ಚರ್ಚೆ ಮಾಡಲಿಕ್ಕೆ ನೀವು ಮಾಧ್ಯಮದ ಜೊತೆ ಇರಿ ಅಂತ ಹೇಳಿ ನನಗೊಂದು ಹೊಸ ಜವಾಬ್ದಾರಿ ಕೊಟ್ಟಿದ್ದಾರೆ. ಆ ಜವಾಬ್ದಾರಿ ನಿರ್ವಹಿಸ್ಕೊಂಡು ನಾನು ಹೋಗ್ಬೇಕಾಗ್ತದೆ. ನಾನಿಲ್ಲಿ ಬರೋದು ಇನ್ನೇನೋ ಪಾಲಿಟಿಕ್ಸ್ ಮಾಡೋಕ್ಕಲ್ಲ. ನಮ್ಮ ನಂಬ್ಕೊಂಡಿರ್ತಕ್ಕಂಥವ್ರು ನೀವು ಯಾರು ಕರಿತಾ ಇಲ್ಲ. ನೀವು ಯಾರು ಹೋದ್ರೆ ನೀವು ಯಾರ್ದಾರ ಮನೇಲಿ ಹೋಗ್ಬೇಕು. ಕೆಲವರು ಹೋಗೋರು ಒಬ್ರಿಬ್ರು ಹೋಗ್ತಾರೆ ಆ ಕಡೆ ಈ ಕಡೆ, ಎಲ್ಲರೂ ಹೋಗಕ್ಕಾಗಲ್ಲ ಅಂತ ಹೇಳಿ ನಾನು ಸ್ವತಃ ನಿಮಗೆಲ್ಲ ಚುನಾವಣೆ ನಂದಿಲ್ಲ, ಆದರೆ ನಾನು ನಿಮಗೆ ಅನ್ಯಾಯ ಮಾಡಿದಂಗೆ ಆಗುತ್ತಲ್ಲ ಅಂತ ಹೇಳಿ ನಾನು ವಾಪಸ್ಸು ಶುಕ್ರವಾರ ಬರೋ ಕೆಲಸಕ್ಕೆ ಹಾಕೊಂಡಿದ್ದೀನಿ. ಅದರಿಂದ ಪ್ರತಿ ಶುಕ್ರವಾರ ನಾನು ಬರ್ತೀನಿ. ಪ್ರತಿ ಶುಕ್ರವಾರ ನಾವು ಬಂದಾಗ ನನಗೇನು ಕಷ್ಟ ಸುಖ ಇದೆ ಹೇಳಿ. ಇನ್ನು ಅದಿಲ್ದಲೇ ಮಧ್ಯೆ ಮಧ್ಯೆ ಯಾವ್ದಾದ್ರು ನಾನು ಫೋನೇ ತಗೋತಿರಲ್ಲ ಇತ್ತೀಚೆಗೆ. ನಾನು ಫೋನ್ಗಳನ್ನು ತಗೊಳ್ತೀನಿ. ಏನಾದ್ರು ಸಮಸ್ಯೆಗಳಿದ್ದಾಗಲೂ ನಿಮ್ಮ ಸಮಸ್ಯೆಗಳನ್ನ ದೂರ ಹೇಳ್ಕೊಂಡು ನನ್ನ ಕೈಲಾಗೋ ಕೆಲಸ, ಯಾಕೆ ನನಗೂ ನೀವೇ ex-MP ಕೊಟ್ಟಿದ್ದೀರಿ, ex-MLA ಮಾಡಿದ್ದೀರಿ, ಎಲ್ಲ ಪದವಿ ನಿಮ್ಮಿಂದಲೇ ಬಂದಿರೋದು.
ಕಲ್ಲೇಟೆಲ್ಲ ತಿಂದವರು.
ಆದ್ರಿಂದ ಎಲ್ಲ ಆಯ್ತು. ಅದಕ್ಕೆ ನಾಗರಾಜ ಅಂತ ಹುಡುಕೊಂಬರೋದು. ಅದಕ್ಕೋಸ್ಕರಲೇ ನಾನು ಮುಖಂಡರುಗಳಿಗೆ ಅಲ್ಲಿ ಫೇಸ್ಬುಕ್ಕಲ್ಲಿ ಹಾಕಿದ್ದಕ್ಕೆ ನಮ್ಮ ಇಷ್ಟು ಜನ ಇವತ್ತಿಲ್ಲಿ ಸೇರಿದ್ದೀರಿ. ಪ್ರತಿ ವಾರನೂ ಬರ್ರಿ, ನಾನು ಟೈಮ್ ಸರಿಯಾಗಿ ಬರ್ತೀನಿ. ಇಲ್ಲಿ ಒಂದು 100 ಜನಕ್ಕೆ ನೀನು ಮಧ್ಯಾಹ್ನ 10 ಏನಾದ್ರು ತಿನ್ನಕ್ಕೆ, ಯಾಕಂದ್ರೆ ಅಲ್ಲಿಂದ ದೂರದಿಂದ ಬರ್ತಾರೆ, ಇವತ್ತು ಆದಂಗೆ ಆಗ್ಬಾರ್ದು. ಎಲ್ಲರೂ ಸಹಿತ ಏನಾರ ಇದ್ದಾಗ ಉಪಯೋಗ ಮಾಡ್ಕೋಬೇಕು. ನಾನು ಚಂದ್ರಸ್ವಾಮಿ ಅವ್ರ ಮಾತಾಡ್ತೀನಿ. ಇಮಿಡಿಯೇಟಾಗಿ ಎಲ್ಲರೂ ಕರೆದು ಎಲ್ಲರನ್ನೂ ವಿಶ್ವಾಸ ತಗೊಳ್ಳೋದಾರು ತಗೊಳ್ಳಿ, ನಮ್ಮವರೆಲ್ಲರನ್ನೂ ಅಂತಕ್ಕಂಥ ವಿನಂತಿ ನಾನು ಇನ್ನೂ ಒಂದೆರಡು ಸರಿ ಮಾಡ್ತೀನಿ. ಅದು ಅವ್ರಿಗೆ ಬಿಡ್ತೀನಿ, ನೀವು ಅವ್ರು ಹೆಂಗೆ ಮಾಡ್ತಾರೆ ಹಂಗೆ ಅವ್ರು ಮಾಡ್ಲಿ ಬಿಡ್ಲಿ. ನಾವು ಅವ್ರಿಗೆ ಮಾತು ಕೊಟ್ಟಿದ್ದೀವಿ, ಅವ್ರ ಜೊತೆ ಇರ್ತೀವಿ ಅಂತ. ನಾವು ಅವ್ರ ಜೊತೆ ಇರ್ತೀವಿ, ಚುನಾವಣೆಯಲ್ಲೂ ಅವರಿಗೆ ಸಹಾಯ ಮಾಡ್ತೀವಿ ಅಂತ ಹೇಳಿದ್ದೀವಿ.